Hi friends, welcome back to Arsikere Arun YouTube channel. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಅಜ್ಜಿ ಒಂದು ಕತೆ ಹೇಳ್ತಾ ಇದ್ರು. ನಾವು ಸತ್ತ ಮೇಲೆ ಯಮರಾಯ ಬಂದು ನಮ್ಮನ್ನು ಮೇಲೆ ಕರ್ಕೊಂಡು ಹೋಗ್ತಾನಂತೆ. ಮೇಲೆ ಸ್ವರ್ಗ ನರಕ ಅಂತ ಎರಡು ಇರುತ್ತಂತೆ. ನಾವೇನಾದ್ರು ಒಳ್ಳೆ ಕೆಲಸ ಮಾಡಿದರೆ ಭೂಮಿ ಮೇಲೆ ಇರುವಾಗ ನಾವು ಸ್ವರ್ಗಕ್ಕೆ ಹೋಗ್ತೀವಂತೆ, ಕೆಟ್ಟ ಕೆಲಸ ಮಾಡಿದ್ರೆ ನರಕಕ್ಕೆ ಹೋಗ್ತೀವಂತೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಅಜ್ಜಿ. ನರಕದಲ್ಲಿ ನಮ್ಮನ್ನು ಕುದಿಯೋ ಎಣ್ಣೆ ಬಾಣಲಿ ಒಳಗಡೆ ಹಾಕಿರ್ತಾರಂತೆ, ಹಂಗೆ ಚಾಟಿಲಿ ಹೊಡಿತಾರಂತೆ, ಕಾಲು ಉಲ್ಟಾ ಕಟ್ಟಿ ನೇತಾಕ್ತಾರಂತೆ, ಈ ಥರ ಎಲ್ಲ ಹೇಳ್ತಾ ಇದ್ರು. ಸ್ವರ್ಗದಲ್ಲಿ ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಇವರೆಲ್ಲ ನಮ್ಮ ಸೇವೆ ಮಾಡೋರಂತೆ, ಒಳ್ಳೆ ಕೆಲಸ ಮಾಡಿ ಮೇಲೆ ಹೋದರೆ. ಈ ಥರ ನಮ್ಮ ಅಜ್ಜಿ ಹೇಳ್ತಾ ಇದ್ರು ಕತೆ. ನಾವು ಈ ಕತೆ ಎಲ್ಲ ನಿಜ ಅಂತ ನಂಬ್ತಾ ಇದ್ದವಾಗ ಕಾಲಕ್ರಮೇಣ ನಮಗೂ ಬುದ್ಧಿ ಬಂದ್ಮೇಲೆ ಗೊತ್ತಾಯಿತು, ಈ ಸ್ವರ್ಗ ನರಕ ಅನ್ನೋದು ಮೇಲೆ ಎಲ್ಲೂ ಇಲ್ಲ, ಈ ಭೂಮಿ ಮೇಲೆ ಎಲ್ಲ ಇರೋದು. ನಾವು ಮಾಡ್ತಕ್ಕಂಥ ಒಳ್ಳೆ ಕೆಲಸ ನಮ್ಮನ್ನು ಕೊನೆಗಾಲದಲ್ಲಿ ಕಾಪಾಡುತ್ತೆ. ನಾವು ಏನು ಕೆಟ್ಟ ಕೆಲಸ ಮಾಡ್ತೀವಿ ಅದಕ್ಕೆ ಬಡ್ಡಿ ಸಮೇತ ನಾವೇ ಇಲ್ಲಿ ಅನುಭವಿಸ್ಕೋಬೇಕು. ಏಕೆಂದರೆ ಆ ಕಾಲದಲ್ಲಿ ಹೇಳೋದೆಲ್ಲ ಮೇಲೆ ಹೋಗಿ ನರಕದಲ್ಲಿ ಅನುಭವಿಸ್ಬೇಕು ಅಂತ ಇದ್ರು ಕೆಟ್ಟ ಕೆಲಸ ಮಾಡಿದ್ರೆ. ಅದೇ ಯಾವುದು ಇಲ್ಲ ಸ್ನೇಹಿತರೆ, ನಾವೇನು ಮಾಡ್ತೀವೋ ಇಲ್ಲೇ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನಂಗೆ ಇವತ್ತು ನಾವು ಮಾಡಿರೋ ಪಾಪ ಕರ್ಮ ನಾವೇ ಅನುಭವಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಹೇಳೋದು ಫ್ರೆಂಡ್ಸ್, ಇರೋವರೆಗೂ ನಮ್ಮ ಕೈಲಾದರೆ ಒಳ್ಳೆ ಕೆಲಸ ಮಾಡಬೇಕು, ಇಲ್ಲ ಸುಮ್ಮನೆ ಇದ್ಬಿಡಬೇಕು. ಕೆಟ್ಟದಂತೂ ಯಾರಿಗೂ ಮಾಡೋಕೆ ಹೋಗ್ಬಾರ್ದು ಫ್ರೆಂಡ್ಸ್. ಅದಕ್ಕೆ ಒಂದು ಮಾತು ಕೂಡ ಹೇಳ್ತಾರೆ, ನಿನ್ನ ಕೈಲಾದರೆ ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡು, ಇಲ್ಲ ಅಂದರೆ ಸುಮ್ಮನೆ ಇದ್ಬಿಡು ಪರವಾಗಿಲ್ಲ, ಆದರೆ ಕೆಟ್ಟದ್ದು ಮಾತ್ರ ಯಾರಿಗೂ ಮಾಡಬೇಡ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಫ್ರೆಂಡ್ಸ್, ನಿನ್ನೆ ಅನ್ನೋದು ಕಳೆದೋಗಿದೆ, ನಾಳೆ ಅನ್ನೋದು ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಇವತ್ತೇನಿದೆ ಈ ಕ್ಷಣನ ಖುಷಿಯಾಗಿ ಎಂಜಾಯ್ ಮಾಡಬೇಕು, ಲೈಫಲ್ಲಿ ಖುಷಿ ಖುಷಿಯಾಗಿರಬೇಕು. ಸತ್ತಾಗ ಏನು ಹೊತ್ಕೊಂಡು ಹೋಗಲ್ಲ, ಬರುವಾಗೂ ಏನು ಹೊತ್ಕೊಂಬರಲ್ಲ. ಬಂದು ಹೋಗೋ ನಡುವೆ ಅದು ಬೇಕು ಇದು ಬೇಕು ಎಲ್ಲ ಬೇಕು ಅಂತ ಮನುಷ್ಯ ಆಸೆ ಜಾಸ್ತಿ. ಸಾವಿರಾರು ಎಕರೆ ಆಸ್ತಿ, ನೂರಾರು ಕೋಟಿ ದುಡ್ಡು ಎಲ್ಲ ಮಾಡಿರ್ತಾನೆ. ಆದರೆ ಸತ್ತಾಗ ಆ ಸಾವಿರಾರು ಎಕರೆ ಜಮೀನಲ್ಲಿ ಅವನು ಉಣೋದೇ 6 ಅಡಿ 3 ಅಡಿ ಜಾಗದಲ್ಲಿ. ಈ ಸಂಪತ್ತಿಗೆ ಇಷ್ಟೆಲ್ಲ ಸಂಪಾದನೆ ಮಾಡ್ತಾನೆ ಕೋಟಿ ಕೋಟಿ. ಮನುಷ್ಯನಿಗೆ ಬೇಕಾಗಿರೋದೇನು? ಖುಷಿ, ನೆಮ್ಮದಿ, ಇಷ್ಟೇ. ಇದು ಇದ್ದರೆ ಸಾಕು ಜೀವನದಲ್ಲಿ, ಅವನೇ ಕೋಟ್ಯಾಧೀಶ್ವರ. ನೀನು ಸಾವಿರ ಕೋಟಿ ಆಸ್ತಿ ಮಾಡಿಟ್ರೂ ಅದು ಶೂನ್ಯ. ಖುಷಿಯಾಗಿಲ್ಲ ಅಂದ್ರೆ ನೀನು ಏನು ಪ್ರಯೋಜನ ಇಲ್ಲ. ಅದು ಆಸೆ ಇರಬೇಕು ಫ್ರೆಂಡ್ಸ್, ಆದರೆ ಮನುಷ್ಯನಿಗೆ ಅತಿ ಆಸೆ ಇರಬಾರ್ದು. ಅತಿ ಆಸೆ ಬಂದರೆ ಅತಿ ಆಸೆ ಗತಿಗೇಡು ಅಂತ ಒಂದು ಗಾದೆ ಹೇಳಲ್ವಾ, ಆ ಥರ ಆಗ್ಬಿಡುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ಆಸೆ ಇರಬೇಕು. ನಮ್ಮ ಜೀವನಾಂಶ ಸಾಗ್ಸೋಕ್ಕೆ ಎಷ್ಟು ಬೇಕೋ ಅಷ್ಟೇ ಇರಬೇಕು ಎಲ್ಲದನ್ನು. ಅದು ಲಿಮಿಟ್ ಮೀರಿ ಕ್ರಾಸ್ ಆದರೆ ಅದ್ರ ಪಶ್ಚಾತ್ತಾಪ ನಾವೇ ಅನುಭವಿಸ್ಬೇಕಾಗತ್ತೆ ಅಲ್ವಾ ಫ್ರೆಂಡ್ಸ್? ಹೌದು, ಏನು ಮಾಡೋಕ್ಕಾಗಲ್ಲ. ಮನುಷ್ಯನಿಗೆ ಆಸೆ ಅನ್ನೋದು ಎಲ್ಲರಿಗೂ ಇದ್ದಿದ್ದೇ, ಅದು ಸಹಜ, ಅದು ಸಹಜ ಗುಣ ಮನುಷ್ಯಂದು. ಆಸೆ ಆಸೆ ಎಷ್ಟಿದ್ರೂ ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು ಅಂತಲೇ ಇರ್ತಾನೆ. ಸಾಕು ಅನ್ನೋದು ಅವ್ನು ಬರೋದೇ ಇಲ್ಲ, ಸಾಯ ಗಂಟ ಅವ್ನ ಬಾಯಲ್ಲಿ ಬರೋದೇ ಇಲ್ಲ ಸಾಕು ಅಂತ. ಹಿಂಗೆ ಮನುಷ್ಯನ ಆಸೆ ಏನು ಮಾಡೋಕ್ಕಾಗತ್ತೆ? ಓಕೆ ಫ್ರೆಂಡ್ಸ್, ನನಗನ್ಸಿದ್ದು ನನಗೆ ತಿಳಿದಿದ್ದು ಒಂದು ನಾಲ್ಕು ಮಾತು ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ subscribe ಆಗಿಲ್ಲ, subscribe ಮಾಡಿ, ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ ಬರ್ತಾ ಇರುತ್ತೆ. ಹೀಗೆ ವಾಚ್ ಮಾಡ್ತಾ ಇರಿ. ನಿಮ್ಮ ಸಪೋರ್ಟ್ ಸದಾಕಾಲ ಹೀಗೆ ಇರಲಿ. ಆದಷ್ಟು ಬೇಗ ನಮ್ಮ ಚಾನಲ್ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿಕೊಡಿ ಅಂತ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ.
ಬೇಗ ಮುಗಿಸ್ಕೊಡಿ. ನೆಕ್ಸ್ಟ್ ಇದೇ ಥರ ಮುಂದೆ ವಿಡಿಯೋ ಬರ್ತಾ ಇದೆ, ವಾಚ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Bye bye, take care.